ಸದ್ಗುರು ಶ್ರೀ ಸಿದ್ದಲಿಂಗೇಶ್ವರ ಅಪ್ಪಗಳರವರ ತೊಟ್ಟಿಲೋತ್ಸವ. ಅಥಣಿ ತಾಲೂಕು ನಂದೇಶ್ವರ ಗ್ರಾಮದ ಪರಮಪೂಜ್ಯ ಶ್ರೀ ಸದ್ಗುರು ಶ್ರೀ ಸಿದ್ದಲಿಂಗೇಶ್ವರ ಮಹಾಸ್ವಾಮಿಗಳವರವರ ಮದರ್ಕಂಡಿ ಕರಿಮಠ್ ಪರಮಪೂಜ್ಯ ಸದ್ಗುರು ದುಂಡೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಅಥಣಿ ತಾಲೂಕಿನ ಸುಕ್ಷೇತ್ರ ನಂದೀಶ್ವರ ಗ್ರಾಮದಿಂದ ಜಮಖಂಡಿ ತಾಲೂಕಿನ ಮದರ್ಕಂಡಿ ಪುಣ್ಯಕ್ಷೇತ್ರದವರೆಗೂ ತೊಟ್ಟಿಲೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಶ್ರೀಮಠದಿಂದ ಪರಮಪೂಜ್ಯ ಸದ್ಗುರು ಶ್ರೀ ದುಂಡೇಶ್ವರ ಮಹಾಸ್ವಾಮಿಗಳರವರು ತೊಟ್ಟಿಲೋತ್ಸವಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ನಂದೀಶ್ವರ ಗ್ರಾಮದಿಂದ ಹೊರಟ ಉತ್ಸವವು ಗ್ರಾಮದಿಂದ 0 ಪಾಯಿಂಟ್ ಟ್ರಾಫಿಕ್ನಲ್ಲಿ ಜನವಾಡ ಕ್ರಾಸ್, ಹಿಪ್ಪರಗಿ, ಹೊನ್ನೂರು ಮಾರ್ಗವಾಗಿ ಸಾಗಿತು. ದಾರಿಯುದ್ದಕ್ಕೂ ಭಕ್ತರು ಸದ್ಗುರು ಶ್ರೀ ಸಿದ್ದಲಿಂಗೇಶ್ವರ ಮಹಾಸ್ವಾಮಿಗಳ ಜಯಘೋಷ ಹೇಳುತ್ತಾ ಭಕ್ತಿಭಾವ ಪಾದಯಾತ್ರೆಯಲ್ಲಿ ಪಾಲ್ಗೊಂಡರು. ದಾರಿ ಮಧ್ಯದಲ್ಲಿ ಪಾದಯಾತ್ರಿಗಳಿಗೆ ಶ್ರೀಮಠದ ಭಕ್ತರು ಅನ್ನಪ್ರಸಾದ, ಹಾಲು, ಹಣ್ಣು ವಿತರಣೆ ಮಾಡಿ ಭಕ್ತಿ ಸಮರ್ಪಿಸಿದರು. ಚಿಕ್ಕ ಮಕ್ಕಳು ಸೇರಿದಂತೆ ವಯೋವೃದ್ಧರು ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಹೊನ್ನೂರು ಹಾಗೂ ಮದರಕಂಡಿ ಗ್ರಾಮಗಳಲ್ಲಿ ಸಕಲ ವಾದ್ಯ ಮೇಳಗಳೊಂದಿಗೆ ಶ್ರೀ ಸಿದ್ದಲಿಂಗೇಶ್ವರ ಮಹಾಸ್ವಾಮಿಗಳ ಚಿತ್ರದ ಉತ್ಸವ, ಭಾವಚಿತ್ರದ ಉತ್ಸವ ಮಾಡಲಾಯಿತು. ಜನವರಿ 5ನೇ ತಾರೀಕಿನವರೆಗೂ ಸದ್ಗುರುಗಳು ಮದರಕಂಡಿ ಕರಿಮಠದಲ್ಲಿ ವಿಶೇಷ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ.